Tulunada special ಚಾನೆಲ್ಗೆ ಸ್ವಾಗತ. ನಾವು ಇವತ್ತೊಂದು ಸ್ಪೆಷಲ್ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಆ, ಈಗಾಗಲೇ ಕೆಲವು ಏರಿಯಾಗಳಲ್ಲಿ ಯಾವುದೇ ಭತ್ತದ ಕೃಷಿ ಇರುವುದಿಲ್ಲ. ಈಗ ಕೆಲವೊಂದು ಮಕ್ಕಳು, ಸಿಟಿಯಲ್ಲಿರುವಂಥ ಮಕ್ಕಳು ಕೇಳ್ತಾರೆ, ಈ ಭತ್ತ ಅಥವಾ ಅಕ್ಕಿ ಯಾವ ಮರದಲ್ಲಿ ಆಗ್ತದೆ ಅಂತ ಕೇಳುವಂಥ ಪರಿಸ್ಥಿತಿಗೆ ನಾವು ಮ- ಬಂದು ಮುಟ್ಟಿದ್ದೇವೆ. ಇವತ್ತು ನಾವೊಂದು ಆ, ಮಕ್ಕಳು, ಶಾಲಾ ಮಕ್ಕಳು ಇವತ್ತು ಇಲ್ಲಿ ಬಂದು ಒಂದು ನಾಟಿಯನ್ನು ಮಾಡುವುದನ್ನು ನಾವು ಇಲ್ಲಿ ವಿಡಿಯೋ ಮೂಲಕ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಒಂದು ಆ, ಕೃಷಿ ಪ್ರದೇಶದಲ್ಲಿದ್ದೇವೆ. ಕೆಲವೊಂದು ಮಕ್ಕಳು ಇಲ್ಲಿ ಬಂದು ಇದ್ದಾರೆ. ಅವರು ಯಾತಕ್ಕಾಗಿ ಬಂದಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಅವರನ್ನೇ ಮಾತಾಡಿಸೋಣ. ಮಕ್ಕಳೇ, ನೀವು ಯಾತಕ್ಕಾಗಿ ಇಲ್ಲಿಗೆ ಬಂದಿದ್ದೀರಿ? ಭತ್ತ ನಾಟಿ ಮಾಡ್ಲಿಕ್ಕೆ ಬಂದಿದ್ದೀರಾ? ಯಾವ ಶಾಲೆಯಿಂದ ನೀವು ಬಂದಿದ್ದೀರಿ?
ಬೆಳ್ತಂಗಡಿ ತಾಲೂಕಿನ ಮಲವಂತಿಗೆ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಿಂದ, ಕಜಕ್ಕೆ ಶಾಲೆಯಿಂದ ಬಂದಿದ್ದೇವೆ.
ಹಾ, ಕಜಕ್ಕೆ ಶಾಲೆಯ ಮಕ್ಕಳಾಗಿದ್ದೀರಿ ನೀವೆಲ್ಲಲ್ಲ. ನೀವು ಇವತ್ತು ಭತ್ತದ ನಾಟಿ ಮಾಡ್ಲಿಕ್ಕೆ ಬಂದಿದ್ದೀರಿ. ಭತ್ತ ಯಾವ ಮರದಲ್ಲಿ ಬೆಳೆಯುತ್ತದೆ? ನನ್ನ ಫ್ರೆಂಡಿನ ಮಗ ಒಬ್ಬ ಕೇಳಿದ, ಈ ಅನ್ನ ಉಂಟಲ್ಲ, ಅನ್ನ ಮಾಡುವ ಅಕ್ಕಿ ಅಥವಾ ರೈಸ್, ಭತ್ತ, ಅದು ಯಾವ ಮರದಲ್ಲಿ ಬೆಳೆಯುತ್ತದೆ ಅಂತ ಕೆಲವು ಮಕ್ಕಳು ಕೇಳ್ತಾ ಇದ್ದಾರೆ. ನೀವು ಹಳ್ಳಿಯ ಮಕ್ಕಳಾಗಿರುವುದರಿಂದ ನಿಮಗೆ ಅದು ಗೊತ್ತುಂಟು, ಅದು ಮಳ- ಮರದಲ್ಲಿ ಬೆಳೆಯುವುದಿಲ್ಲ, ಅದು ನಾವು ಭತ್ತವನ್ನು ನಾಟಿ ಮಾಡಿ ಅದರಿಂದ ಬೆಳೆ ಬೆಳೆಯುತ್ತೇವೆ ಅಂತ ಅಲ್ವಾ? ಯಾಕಾಗಿ ಬಂದಿದ್ದೀರಿ ನೀವು? ಹಾ. ಭತ್ತದ ನಾಟಿ ಮಾಡುವುದಕ್ಕಾಗಿ ಮಲವಂತ್ ಮಲವಂತಿಗೆ ಗ್ರಾಮದ ಕಜಕ್ಕೆ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಬಂದಿದ್ದೀರಿ. ಕೆಲವು ಟೀಚರ್ಸ್ ಸಹ ಇಲ್ಲಿ ಬಂದಿದ್ದಾರೆ, ಅವರನ್ನು ಸಹ ಮಾತಾಡಿಸೋಣ. ಟೀಚರ್, ನಿಮ್ಮ ಹೆಸರೇನು?
ನನ್ನ ಹೆಸರು ಸುಹಾಸಿನಿ.
ಸುಹಾಸಿನಿ. ನಿಮ್ಮ ಹೆಸರು?
ಲೀಲಾವತಿ.
ಲೀಲಾವತಿ. ನಿಮ್ದು?
ಚಂದ್ರಿಕಾ.
ಚಂದ್ರಿಕಾ. ಮಕ್ಕಳು ಏನು ಹೇಳ್ತಾ ಇದ್ರು ನಾಟಿಯ ಬಗ್ಗೆ? ಏನಾದ್ರು ಅವರಿಗೆ ಮಾಹಿತಿ ಇದೆಯಾ?
ಅಂದ್ರೆ ಅವರು ಫ್ಯಾಮಿಲಿಯಲ್ಲಿ ನಾಟಿ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಕೆಲವರ ಮನೆಯಲ್ಲಿ ಗದ್ದೆ ಇದೆ, ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಅಷ್ಟು ಇನ್ಫಾರ್ಮೇಶನ್ ಇಲ್ಲ.
ಹಾ. ಹಾ, ಈಗ ಕೆಲವು ವರ್ಷಗಳ ಹಿಂದೆ ಈ ಎಲ್ಲ ಊರಿನಲ್ಲಿ ಮ- ಭತ್ತದ ಕೃಷಿ ಇತ್ತು. ಆದ್ರೆ ಈಗ ಅದು ನಶಿಸಿ ಹೋಗ್ತಾ ಇದೆ. ಕೆಲವೊಂದು ಕಡೆಗಳಲ್ಲಿ ಕೆಲವರು ಒಂದು ಸಂಪ್ರದಾಯದ ಪ್ರಕಾರ ಭತ್ತದ ಕೃಷಿಯನ್ನು ಮಾಡ್ತಾ ಇದ್ದಾರೆ ಅಲ್ವಾ? ಅಲ್ಲ ಮಕ್ಕಳೇ, ನಿಮ್ಮ ಬ- ನಿಮ್ಮ ಶ- ಮನೆಯಲ್ಲೆಲ್ಲ ಭತ್ತ ಕೃಷಿ ಮಾಡ್ತಾ ಇದ್ದಾರಾ? ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಶುಭಲಕ್ಷ್ಮಿ ಅಂತ.
ಶುಭಲಕ್ಷ್ಮಿ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೇಳೋಣ. ಇವತ್ತು ಮಕ್ಕಳು ಆ, ನಿಮ್ಮ ಗದ್ದೆ ಅಲ್ವಾ ಇದು?
ಹೌದೌದು.
ಆ, ನಿಮ್ಮ ಗದ್ದೆಯಲ್ಲಿ ಮಕ್ಕಳು ನಾಟಿ ಮಾಡುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ.
ಹೌದು, ಬೆಳ್ತಂಗಡಿ ಮಿತ್ತಬಾಗಿಲು ಗ್ರಾಮದ ತಂಗಿತ್ತಿಪಾಲು ಎಂಬ ಮನೆಯಲ್ಲಿ ಇದು ಗದ್ದೆ ಇದು ನಮ್ದು.
ನಿಮಗೆ ಏನ್ ಅನಿಸ್ತದೆ? ಹಾ.
ಇದ್ರಲ್ಲಿ ಈಗ ನಾಟಿ ಮಾಡ್ತಾ ಇದ್ದಾರೆ.
ಹಾ, ಹಾ,
ಅಂದ್ರೆ ನಾವು ತುಂಬಾ ವರ್ಷದಿಂದ ಅದನ್ನು ಗದ್ದೆ ಮಾಡ್ತಾ ಇದ್ದೇವೆ.
ಹಾ.
ಈ ವರ್ಷ ಕೂಡ ಅದೇ ರೀತಿ ಮಾಡ್ತಾ ಇದ್ದೇವೆ. ಈ ಸಲ ಕಜಕೆ ಶಾಲೆ ಮಕ್ಕಳು ಬಂದು ಅದನ್ನು ಪ್ರಾಯೋಗಿಕವಾಗಿ ಮಾಡ್ತಾ ಮಾಡಿ ತೋರಿಸ್ತಿದ್ದಾರೆ.
ಹಾ.
ನಂಗೆ ಬಹಳ ಖುಷಿ ಆಯ್ತು.
ಹಾ.
ಯಾಕಂದ್ರೆ ಮಕ್ಕಳಿಗೆ ಇನ್ನು ಮುಂದೆ ಭತ್ತದ ಬೆಲೆ ಏನು ಅಂತೇಳಿ ಗೊತ್ತಾಗ್ಬೇಕು ಅಂತೇಳಿ ನೀವು ಪ್ರಯತ್ನ ಮಾಡಿದೀರಾ.
ಹೌದೌದು.
ಹೌದು.
ತುಂಬಾ ಒಳ್ಳೆಯ ಕೆಲಸ ಮಾಡಿದ್ರಿ ಸರ್.
ಓಕೆ.
ನಿಮಗೆ ತುಂಬ ಹೃದಯದ ಧನ್ಯವಾದ.
ನಿಮಗೂ ಧನ್ಯವಾದಗಳು. ನಾವು ಈ ನಶಿಸಿ ಹೋಗುತ್ತಿರುವಂತಹ ಭತ್ತದ ಕೃಷಿ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಾದ್ಯಂತ ಭತ್ತ ನಶಿಸಿ ಹೋಗ್ತಾ ಇದೆ.
ಹೌದು.
ಕೆಲವೊಂದು ಜಾಗಗಳಲ್ಲಿ ಮಾತ್ರ ಸಾಂಪ್ರದಾಯಿಕವಾಗಿ ಈ ಭತ್ತದ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಜಕೆ ಶಾಲೆಯ ಮಕ್ಕಳು ಪಠ್ಯೇತರ ಚಟುವಟಿಕೆಯಲ್ಲಿ ಕೃಷಿಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ಮತ್ತು ಕೃಷಿಯ ಅನುಭವವನ್ನು ತಿಳಿದುಕೊಳ್ಳುವುದಕ್ಕೆ ನಮ್ಮ ಮಕ್ಕಳು ಇಲ್ಲಿದ್ದಾರೆ. ಅವರನ್ನು ಈಗ ಇವರು ಹೇಗೆ ಯಾವ ರೀತಿ ನಾಟಿ ಮಾಡ್ತಾರೆ ಅಂತ ನೋಡೋಣ. ನಾವು ನಾಟಿ ಮಾಡ್ಲಿಕ್ಕೆ ಹೊರಡುವ ಅಲ್ವಾ? ಹಾಗಾದರೆ ಹೊರಡಿ ಮತ್ತೆ ನೋಡುವ.
ಶ್ರೀಮಂಡಾಲ ಸಿಂಗಾರಾದ ತೋಜುಡು ಈಲಾಡೇಳ ಜಾಲ ಪೊಲಿ ಒಚ್ಚುಡು ಬಲಿ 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 ಬಲಿಯೇ.
ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ. ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ,
ಕೀರುತಿ,
ಹೇ ಭೂಮಿಗೆ
ಆರತಿ. ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ.
ಆ, ನಮ್ಮ ಶ್ರೀನಿವಾಸರು ಪಾಡಿಕೆರೆ ಇವರು ಇದನ್ನ ಮಾಡ್ತಾ ಇದ್ದಾರೆ. ಅವರನ್ನೇ ಕೇಳೋಣ ಯಾಕಾಗಿ ಈ ಭತ್ತದ ಕೃಷಿ ಮಾಡ್ತಾ ಇದ್ದಾರೆ ಅಂತ. ಆ, ಶ್ರೀನಿವಾಸರೇ, ಆ, ಆ, ನಮಸ್ತೆ. ನೀವು ಈ ಭತ್ತದ ಕೃಷಿಯನ್ನ ಇಷ್ಟು ದೊಡ್ಡ ಗದ್ದೆಯಲ್ಲಿ ಇವತ್ತು ಮಾಡ್ತಾ ಇದ್ದೀರಿ, ಯಾಕಾಗಿ ಮಾತಾ ಮಾಡ್ತಾ ಇದ್ದೀರಿ?
ಅಂದ್ರೆ ಇವಾಗ ಗದ್ದೆ ಇವಾಗ ಯಾರು ಕೂಡ ಮಾಡುದಿಲ್ಲ. ಅಂದ್ರೆ ದುಂಬು ಪುರಾತನ ಕಾಲದಿಂದ ಅಪ್ಪ ಎಲ್ಲ ಮಾಡ್ತಿದ್ರು. ಇವಾಗೆಲ್ಲ ತೋಟ ಇಲ್ಲ, ಎಲ್ಲ ಗದ್ದೆ ಇದ್ದದ್ದು ಇದು ಮೊದಲು.
ಹಾ.
ಅಂದ್ರೆ ಇವಾಗ ಯಾರು ಅದರಲ್ಲಿ ಇಂಟ್ರೆಸ್ಟ್ ತೋರಿಸುದಿಲ್ಲ. ಅದೇನಾದ್ರು ಮಾಡುವ ಅಂತ ಆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಗ ಭತ್ತದ ಕೃಷಿಯಿಂದ ಲಾಭ ಉಂಟಾ ಅಥವಾ?
ಲಾಭ ಉಂಟು.
ಹಾ.
ಯಾಕಂದ್ರೆ ಇವಾಗ ಅಕ್ಕಿಗೆ ರೇಟ್ ಆಗಿದೆ ಎಷ್ಟು ಅಂತ ಗೊತ್ತುಂಟು.
ಹಾ.
ಅಂದ್ರೆ ನಮ್ಮ ಇದ್ರಲ್ಲಿ ಆದ್ರೂ ಅದು ಪರವಾಗಿಲ್ಲ ನಮಗೆ.
ಆ, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಮೊದಲೆಲ್ಲ ನೋಡಿ ಎತ್ತಿನ ಮುಖಾಂತರ ಅಥವಾ ಕೋಣವನ್ನ ಕಟ್ಟಿ ಆ, ಉಳುಮೆ ಮಾಡ್ತಿದ್ದಂತು. ಈಗ ಆಧುನಿಕ ಯುಗದಲ್ಲಿ ಟ್ರ್ಯಾಕ್ಟರ್ ಮತ್ತು ಟಿಲ್ಲರ್ ಮುಖಾಂತರ ನಾವು ಭತ್ತವನ್ನ ಉಳುಮೆ ಮಾಡ್ತೇವೆ. ಏನ್ ಹೇಳ್ತೀರಿ ಅದರ ಬಗ್ಗೆ?
ಅಂದ್ರೆ ಅದಕ್ಕೆ ಒಂದು ವರ್ಷದಲ್ಲಿ ಒಂದೇ ಸಲ ಮಾಡುದಲ್ಲ ಇದು. ಒಂದು ವರ್ಷ ಸುಮ್ಮನೆ ಸಾಕ್ಲಿಕ್ಕೆ ಸಾಕ್ಬೇಕು, ಅದಕ್ಕೆ ಖರ್ಚು ಸ್ವಲ್ಪ ಜಾಸ್ತಿ ಆಗ್ತದೆ. ಅಂದ್ರೆ ತುಂಬಾ ಕಷ್ಟನೇ ಹುಲ್ಲುದೆಲ್ಲ. ಇವಾಗೆಲ್ಲ ತ- ತಾಂತ್ರಿಕ ಯುಗ ಇದಾಗಿದೆಲ್ಲ, ಆ ಥರ ಎಲ್ಲ ಅದು ಇದೇ ಒಳ್ಳೇದಂತ ಅನ್ಸುತ್ತದೆ.
ಆ, ತಾಂತ್ರಿಕವಾಗಿ ಇವತ್ತು ಈಗ ಆಧುನಿಕ ಯುಗದಲ್ಲಿ ಇದೇ ಒಳ್ಳೇದು ಅಂತ ಹೇಳ್ತಾ ಇದ್ದೀರಿ. ಇದು ದ- ಎತ್ತು ಎಲ್ಲ ಸಾಕುದೆಲ್ಲ ಕಷ್ಟ ಈಗ. ಈಗ ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ. ಏನ್ ಸರ್ ನಿಮ್ಮ ಹೆಸರು?
ಕುಂಜಣ್ಣಗೌಡ.
ಕುಂಜಣ್ಣಗೌಡರು ಇದ್ದಾರೆ ನಮ್ಮ ಜೊತೆ, ಅವರನ್ನು ಮಾತಾಡಿಸೋಣ. ಆ, ಯ- ಆ, ಈ ಭತ್ತದ ಕೃಷಿ ಮಾಡ್ತಾ ಇದ್ದಾರೆ, ನೀವು ಸಹ ಅದರಲ್ಲಿ ಭಾಗಿಯಾಗಿದ್ದೀರಿ, ಏನ್ ಹೇಳ್ತೀರಿ ಅದರ ಬಗ್ಗೆ?
ಭತ್ತದ ಅಂಡ ಉಂದಿತ್ತೆ ಪಡಿಲ್ ಒರಿಪುನ ಒಡ್ಚಿ ಬೊಕ್ಕ ಪಜಿರ್ಗ್ ಆಪುಂಡು, ಬೊಕ್ಕ ಬಯ್ಯ ಆವಡು ಕೈ ಕಂಜಲುಲ್ಲ ಐಕ್ ಇತ್ತೆ ಮಲ್ಪುಗ ಒಂದು ಮಲ್ತನ.
ಭತ್ತ ಅಂತ ಹೇಳಿದ್ರೆ ಭತ್ತ ಮಾತ್ರ ಅಲ್ಲ, ಅದರಿಂದ ಬೈ ಹುಲ್ಲು ಸಹ ದನಗಳಿಗೆ ಮೇವಾಗಿ ಸಿಗ್ತದೆ.
ಅಂದ್ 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 ಅಂದ್
ಅದು ಸಹ ನಮಗೆ ಲಾಭ ಉಂಟು ಅಂತ ಹೇಳ್ತಾ ಇದ್ದೀರಿ.
ಅಂದ್ ಅಂದ್.
ಓಕೆ, ಧನ್ಯವಾದಗಳು. ಇವತ್ತು ಕಜಕೆ ಶಾಲೆಯ ಮಕ್ಕಳು ಭತ್ತದ ನಾಟಿಯನ್ನು ಮಾಡುವ ಒಂದು ವಿಡಿಯೋವನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ. ಈಗ ಆ ಶಾಲೆಯ ಇಬ್ಬರು ಪ್ರಾಧ್ಯಾಪಕರು ಬಂದಿದ್ದಾರೆ, ಅವರನ್ನು ವಿಚಾರಿಸೋಣ. ಸರ್, ನಿಮ್ಮ ಹೆಸರೇನು?
ಸರ್ ನಮಸ್ತೆ, ನನ್ನ ಹೆಸರು ರಂಗನಾಥ್ ಅಂತ.
ಹಾ.
ನಾನು ಬೆಂಗಳೂರಿನವನು.
ಹಾ.
ಇಲ್ಲಿ ಕಜಿಕೆ ಶಾಲೆಯಲ್ಲಿ ಐದು ವರ್ಷದಿಂದ ಟೀಚರ್ ಕೆಲಸ ಮಾಡ್ತಾ ಇದ್ದೇನೆ.
ಓ, ಐದು ವರ್ಷದಿಂದ ನೀವು ಈ ಶಾಲೆಯಲ್ಲಿ ಆ, ಇದ್ದೀರಿ.
ಈ ಶಾಲೆಯಲ್ಲಿ ಇದ್ದೇನೆ ಸರ್. ಹೌದು, ನಾವು ಪ್ರತಿ ವರ್ಷ ಮಕ್ಕಳನ್ನ ಆ, ಡಿಸೆಂಬರ್ ಅಥವಾ ಜನವರಿ ಸುಮಾರಿಗೆ ನಾಟಿ ಮಾಡ್ಲಿಕ್ಕೆ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಾ ಇದ್ವಿ.
ಹಾ ಹಾ
ಈ ವರ್ಷ ಬೇಗ ಬಂದದ್ದು ನಮಗೂ ಸಹ ಖುಷಿ ಆಗ್ತಿದೆ.
ಹಾ ಹಾ. ಈಗ ಪಠ್ಯೇತರ ಚಟಿ ಚಟುವಟಿಕೆಯಲ್ಲಿ ನೀವು ಮಕ್ಕಳನ್ನು ತೊಡಗಿಸಿಕೊಳ್ತೀರಿ.
ತೊಡಗಿಸ್ಕೊಳ್ತಾ ಇದ್ದೀವಿ ಸರ್. ಯಾಕೆಂದ್ರೆ ಇವತ್ತು ನಮ್ಗೆ ಗೊತ್ತಿದೆ, ಪ್ರಸ್ತುತ ಸಮಾಜದಲ್ಲಿ ಕೇವಲ ಪಠ್ಯ ಪುಸ್ತಕದಾದ್ರೆ ಉಪಯೋಗ ಇಲ್ಲ.
ಹಾ
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅನ್ನೋ ಹಾಗೆ ಮಕ್ಕಳು ಆ, ವ್ಯವಸಾಯವನ್ನು ಕಲ್ತಿರ್ಬೇಕು.
ಹಾ
ಯಾಕೆಂದ್ರೆ ನಮಗೆ ಗೊತ್ತಿದೆ, ಇವತ್ತು ಎಲ್ಲರೂ ವ್ಯವಸಾಯದಿಂದ ವಿಮುಖ ಆಗಿ ಪಟ್ಟಣಗಳು ಸೇರ್ತಾ ಇರುವಾಗ ಮುಂದಿನ ದಿನಗಳಲ್ಲಿ ನಮಗೆ ಅನ್ನವನ್ನ ಬೇಯಿಸಿ ಅಂದ್ರೆ ಆ, ಬೆಳೆಯನ್ನು ಬೆಳೆಯೋರು ಯಾರು ಅಂತ ದೊಡ್ಡ ಪ್ರಶ್ನೆ ಆಗ್ತದೆ. ಹಾಗಾಗಿ ಮಕ್ಕಳು ವ್ಯವಸಾಯದಲ್ಲೂ ಸಹ ತೊಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ.
ಹೌದೌದು. ಓಕೆ, thank you. ಇನ್ನೊಬ್ಬರು ಮಾಸ್ಟರ್ ಇದ್ದಾರೆ ನಮ್ಮ ಜೊತೆ. ಸರ್, ನಿಮ್ಮ ಹೆಸರೇನು?
ಆ, ನನ್ನ ಹೆಸರು ಪರಮೇಶ್ವರ್ ನಾಯ್ಕ ಅಂತ ಸರ್.
ಹಾ.
ಪ್ರಸ್ತುತ ನಾನು ದಾವಣಗೆರೆಯವನು.
ಹಾ.
ಆ, ಒಂದೂವರೆ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓ, ದಾವಣಗೆರೆಯ ಭಾರಿ ದೂರದಿಂದ ಬಂದಿದ್ದೀರಿ. ಎಷ್ಟು, ಒಂದೂವರೆ ಆ, ಒಂದೂವರೆ ವರ್ಷದಿಂದ ಇಲ್ಲಿ.
ಹೌದು ಹೌದು ಸರ್, ಒಂದೂವರೆ ವರ್ಷ ಆಯ್ತು ಸರ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಆ, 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 ಆ.
ಹೌದು ಸರ್.
ಏನ್ ಹೇಳ್ತೀರಿ ನೀವು? ಈ ಭತ್ತದ ನಾಟಿ ಮಕ್ಕಳು ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಆ, ಸರ್, ನಾವು ಹೇಳ್ತೇವೆ, ನಾಲ್ಕು ಗೋಡೆಯಲ್ಲಿ ಏನು ಶಿಕ್ಷಣ ಕೊಡ್ತೀವೋ ಅದಕ್ಕಿಂತ ಹೊರತಾಗಿ ಕೂಡ ಹೊರಗಡೆ ಪ್ರಪಂಚದಲ್ಲಿ ಈ ಥರ ಎಲ್ಲ ಮಾಡೋದು, ತಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾರೆ, ಆ ಕೆಲಸದ ಪ್ರಾಮುಖ್ಯತೆ ಏನು, ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ, ಹಾಗಾದ್ರೆ ನಾವು ಯಾವ ರೀತಿ ಓದ್ಕೋಬೇಕು, ಎಷ್ಟು ಕಷ್ಟ ಇರ್ತದೆ, ಯಾವುದು ಕೆಲಸ ಸುಲಭ ಅಲ್ಲ ಅನ್ನೋದೆಲ್ಲ ಗೊತ್ತಾಗ್ತದೆ.
ಹ್ಮ್.
ಆ, ವಿಭಾಗದಲ್ಲಿ ಅಂದರೆ ಒಂದೇ ಕ್ಷೇತ್ರದಲ್ಲಿ ಮುಂದುವರೆದಕ್ಕಿಂತ ಎಲ್ಲ ಕ್ಷೇತ್ರದ ಬಗ್ಗೆ ಅವರಿಗೆ ಅರಿವಿದ್ರೆ ಆ, ತುಂಬಾ ಒಳ್ಳೆ ಸರ್ ಅವ್ರಿಗೆ.
ನಮ್ಮ ಭಾರತ ದೇಶ ಯಾವತ್ತು ಕೃಷಿ ಪ್ರಧಾನ ದೇ- ದೇಶ.
ಹೌದೌದು,
ಇಲ್ಲಿ ಭಾರತದ ರೈತರೇ ಆ, ನಮ್ಮ ಬೆನ್ನೆಲುಬು ಅಂತ ಹೇಳ್ತಾರೆ.
ಬೆನ್ನೆಲುಬು, ಹೌದು
ಆ, ಇವತ್ತು ಅದೇ ಮಕ್ಕಳು ಎಲ್ಲ ಆ, ಕೃಷಿಯ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಇಟ್ಕೊಂಡು ಇರ್ಬೇಕು ಅಂತ ಹೇಳ್ತಾ ಇದ್ದೀರಿ.
ಹೌದೌದು ಸರ್, ಹೌದು.
Okay, thank you.
Thanks.
ಮಕ್ಕಳೇ, ಈಗ ನೀವು ಭತ್ತದ ನಾಟಿಯನ್ನ ಸಾಧಾರಣ ಮಾಡಿದ್ದೀರಿ ಅಲ್ವಾ? ನಿಮ್ಮ ಅನುಭವ ಏನು ಹೇಳಿ? ಏ ಖುಷಿ ಆಯ್ತಾ? ಹೇಗಾಯ್ತು ನಿಮಗೆ?
ಖುಷಿ ಆಯ್ತು. ಆ, ನಮ್ಮನ್ನ ಸರ್ ಅವರು ಇಲ್ಲಿವರೆಗೆ ಕರ್ಕೊಂಡ್ ಬಂದಿದ್ದಕ್ಕೆ ಅವರಿಗೆ ತುಂಬಾ ಧನ್ಯವಾದಗಳನ್ನು ನಾವು ಹೇಳ್ತೇವೆ.
ಓಕೆ, ನಿಮ್ಮ ಸಾರಿಗೆ ಟೀಚರ್ಸ್ನವರಿಗೆ ಧನ್ಯವಾದಗಳು. ಜೊತೆಗೆ ನಿಮಗೆ ಒಂದು ಭತ್ತದ ನಾಟಿಯನ್ನ ಯಾವ ರೀತಿ ಮಾಡಬೇಕು ಅಂತ ಅನುಭವ ಆಯ್ತಲ್ವಾ? ನೀವು ಮ- ನಿಮ್ಮ ಮನೆಗಳಲ್ಲಿ ನೀವು ತಂದೆ ತಾಯಿ ಜೊತೆ ಕೃಷಿಯಲ್ಲಿ ಆ, ರಜೆ ಇರುವಾಗ ಕೃಷಿಯಲ್ಲಿ ಹೋಗ್ತೀರಾ? ಕೃಷಿ ಮಾಡ್ಲಿಕ್ಕೆ ಹೋಗ್ತೀರಾ? ಓಕೆ.